ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಅಚ್ಯುತ್ ಭೂಮಿ ಒಂದಾಗೋ ಗಳಿಗೆ ಹತ್ರ ಬಂದ್ರೆ ಆ ಕಡೆ ಶಾರದಾ ಅವರು ಮನೆಗೆ ಬರುವ ಸಮಯ ಬಂದೇ ಬಿಟ್ಟದ. ಹಾಗಿದ್ರೆ ಕೊನೆಗೂ ಇಲ್ಲಿ ನೌಟಂಕಿ ಅಶ್ವಿನಿ ಕವಿತಾ ಅವ್ರನ್ನ ಅಂದ್ರೆ ಶಾರದಾ ಅವ್ರನ್ನ ಮನೆ ಕರ್ಕೊಂಡು ನಾನೇ ಮನಸ್ವಿನಿ ಅಂತ ಮತ್ತೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಇದರಿಂದಾಗಿ ದೇವಯಾನಿಗೆ ನಿಜಕ್ಕೂ ಶನಿ ಕಾಟ ಶುರುವಾಗ್ತಿದ್ಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಬರ್ಡೇ ಸೆಲೆಬ್ರೇಷನ್ನ ಮಾಡಬೇಕು ಅಂತ ಇಡೀ ಫ್ಯಾಮಿಲಿ ಅನ್ಕೊಂಡಿದೆ. ಭೂಮಿನೇ ಅದಕ್ಕೆ ಇನಿಷಿಯೇಟಿವ್ ಅನ್ನ ತೆಗೆದುಕೊಂಡಿದ್ದಾರೆ. Because ಇಲ್ಲಿ ಅಚ್ಯುತ್ ಮನಸ್ವಿನಿ ಶಾರದಾ ಅವರು ಕಾಣೆ ಆದಾಗಿಂದ ಒಂದು ದಿನ ಕೂಡ, ಒಂದು ವರ್ಷ ಕೂಡ ಬರ್ಡೇಯನ್ನ ಆಚರಿಸ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಅವರು ಸಿಗೋ ತನಕ ನನಗೆ ಬರ್ಡೇ ಬೇಡ ಅಂತ ಹೇಳಿದ್ರು. ಮನೆಯವ್ರು ಎಲ್ಲರೂ ಕೂಡ ಆ ದಿನ ಸಂಕಟ ಪಡ್ತಾರೆ ಅಂತ. ಆದ್ರೆ ಈ ದಿನ ಭೂಮಿ ಅಚ್ಯುತ್ ಸಾಹೇಬ್ರು ಬರ್ಡೇ ಮಾಡಲೇಬೇಕು, ನಾನು ಅವರನ್ನ ಒಪ್ಪಿಸ್ತೀನಿ, ಎಲ್ಲರೂ ಕೂಡ ತಯಾರಿ ಮಾಡ್ಕೊಳ್ಳೋಣ ಅಂತ ಹೇಳಿದಾಳೆ. ಹಾಗಾಗಿ ಪೊಲೀಸ್ ಸ್ಟೇಷನ್ ಇಂದ ತಲೆನೋವು ಅಂತ ಹೇಳಿ ನೆಪ ಹೊಡೆದೆ ಮನೆಗೂ ಕೂಡ ಬಂದಿದ್ದಾಳೆ. ಇತ್ತ ಕಡೆ ಮನೆಯಲ್ಲಿ ಸೇವಂತಿಯನ್ನ ತೆಗೆದುಕೊಳ್ಳೋಕೆ ಅಂತ ಹೋದಾಗ ಈ ಕಡೆ ಅಚ್ಯುತ್ ಬರ್ತಾರೆ. ತಲೆ ಸುತ್ತುತ್ತಿದ್ಯಾ ಅಂತ ಕೇಳ್ತಾರೆ. ತಲೆ ಸುತ್ತುವಷ್ಟು ತಲೆನೋವಿಲ್ಲ, ಸ್ವಲ್ಪ ಅಷ್ಟು ಅಂತ ಭೂಮಿ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ನಿಮಗೆ ಇವತ್ತು ಬರ್ಡೇ ಅಲ್ವಾ, ಅದಕ್ಕೋಸ್ಕರ ನಾನು ನಿಮಗೆ ಏನಾದರೂ ಗಿಫ್ಟ್ ಕೊಡಬೇಕು. ನನಗಂತೂ ಎಂಟು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಅವತ್ತು ಬರ್ಡೇ ದಿನ ಗಿಫ್ಟ್ ಕೊಡಲಿಲ್ಲ ಅಂದರೆ ನನಗೆ ಮನಸ್ಸು ಸಮಾಧಾನ ಇರಲ್ಲ. ಹಾಗಾಗಿ ನಾನು ನಿಮಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನು ಗಿಫ್ಟ್ ಕೊಡಲಿ ಕೇಳ್ಕೊಳ್ಳಿ ಸಾಹೇಬ್ರೆ, ನೀವು ಏನೇ ಕೇಳಿದ್ರು ಕೂಡ ನಾನು ನಿಮಗೆ ಇವತ್ತು ಗಿಫ್ಟ್ ಕೊಟ್ಬಿಡ್ತೇನೆ ಅಂತ ಹೇಳಿ ಭೂಮಿ ಹೇಳಿದಾಗ ಇತ್ತ ಕಡೆ ಅಚ್ಯುತ ಹೌದಾ, ಹಾಗಿದ್ರೆ ನನಗೆ ಒಂದು ಲೆಟರನ್ನು ಬರ್ದ್ಕೊಡು ಅಂತಾರೆ. ಲೆಟರ್ ಬರ್ದು ಕೊಡ್ಬೇಕಾ ಅಂತ ಭೂಮಿ ಕೇಳಿದಕ್ಕೆ ಹೌದು, ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ಭಾವನೆಗಳಿದೆ, ಒಂದು ಪಕ್ಷ ನಿನಗೆ ನನ್ನ ಮೇಲೆ ಪ್ರೀತಿ ಆಗಿದೆಯಾ, ಪ್ರತಿಯೊಂದನ್ನ ಕೂಡ ಇಂಚು ಬಿಡದೆ ನೀನು ಲೆಟರಲ್ಲಿ ಬರ್ದ್ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಮೋಸ ಮಾಡುವ ಹಾಗಿಲ್ಲ, ಸುಳ್ಳು ಹೇಳುವ ಹಾಗಿಲ್ಲ, ನಿನ್ನ ಮೇಲೆ ನಂಬಿಕೆ ಇಟ್ಟು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಭೂಮಿ ಕೂಡ ಲೆಟರ್ ಬರ್ದು ಕೊಡ್ತೀನಿ ಅಂತ ಹೇಳ್ಬಿಡ್ತಾರೆ. ಇತ್ತ ಕಡೆ ಭೂಮಿ ಅಡುಗೆ ಮಾಡ್ತಿರ್ತಾರೆ. ಅದೇ ಒಂದು ಟೈಮಲ್ಲಿ ಇತ್ತ ಕಡೆ ಲಕ್ಷ್ಮಕ್ಕ ಮತ್ತೆ ಕವಿತಮ್ಮ ಇಬ್ರು ಕೂಡ ತರಕಾರಿ ತರ್ಲಿಕ್ಕೆ ಅಂತ ಹೋಗಿರ್ತಾರೆ. ಆಗ ಭೂಮಿ ಕ ಲಕ್ಷ್ಮಕ್ಕಂಗೆ ಕಾಲ್ ಮಾಡ್ತಾಳೆ. ಲಕ್ಷ್ಮಕ್ಕ ಏನ್ ಮಾಡ್ತಿದ್ರ ಅಂದಾಗ, ನೀನು ಹೇಳ್ದಲ್ವಾ ಭೂಮಿ ತರಕಾರಿ ತೆಗೆದುಕೊಂಡು ಬನ್ನಿ ಅಂತ, ಅದೇ ಕಾರಣಕ್ಕೆ ತರಕಾರಿ ತರೋಕೆ ಕವಿತಮ್ಮನ ಜೊತೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ನಾನು ವಿಡಿಯೋ ಕಾಲಿಂಗ್ ಮಾಡ್ತೀನಿ, ತರಕಾರಿ ತೋರಿಸಿ ಅಕ್ಕ ಅಂತ ಹೇಳಿ ಭೂಮಿ ಕೇಳಿದಾಗ ಖಂಡಿತ ಅಂತ ಹೇಳಿ ವಿಡಿಯೋ ಕಾಲಿಂಗಲ್ಲಿ ತರಕಾರಿ ತೋರಿಸ್ತಿದ್ದಾರೆ, ಯಾವ್ದು ಬೇಕು ಹೇಳು ಅದನ್ನ ತಗೋತೀನಿ ಅಂತ. ಅತ್ತ ಕಡೆಯಿಂದ ಬೈಕಲ್ಲಿ ಅಶ್ವಿನಿ ಎಂಟ್ರಿ ಕೊಡ್ತಿದ್ದಾಳೆ. ಎಂಟ್ರಿ ಕೊಟ್ಟಿದ್ದೆ ಕವಿತಾ ಅವ್ರಿಗೆ ಗೊತ್ತು ಬಿಟ್ಟು ಹೋಗ್ಬಿಡ್ತಿರ್ತಾಳೆ. ಅಷ್ಟರಲ್ಲಿ ಯಾರಮ್ಮ ನೀನು ಈ ರೀತಿ ಗುದ್ದು ಹೋಗ್ತಿದ್ಯಲ್ಲ, ಕಣ್ ಕಾಣಿಸಲ್ವಾ ನಿನ್ಗೆ, ಅಲ್ಲಿ ನಿಂತಿದ್ರು ಅಂತ ಲಕ್ಷ್ಮಕ್ಕ ಗಲಾಟೆ ಮಾಡೋಕೆ ಶುರು ಮಾಡ್ಕೋತಾರೆ. ಆಗ ಇಲ್ಲಿ ಭೂಮಿ ಏನಾಯ್ತು ಲಕ್ಷ್ಮಕ್ಕ ಅಂತ ಕೇಳಿದಾಗ ಇಲ್ಲಿ ಕವಿತಮ್ಮಂಗೆ ಯಾವ್ದೋ ಹುಡುಗಿ ಗುದ್ಬಿಟ್ಟು ಹೋಗ್ತಿದ್ದಾಳೆ ನೋಡು ಭೂಮಿ ಅಂದಾಗ ತೋರಿಸಿ ಅಕ್ಕ ಅವ್ರ ಮುಖಾನ.
ಅಂತ ಕೇಳಿದಾಗ ವಿಡಿಯೋ ಕಾಲಿಂಗಲ್ಲಿ ಅಶ್ವಿನಿಯನ್ನ ತೋರಿಸ್ತಾರೆ. ತೋರಿಸ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಅದು ಅಶ್ವಿನಿ ಅಂತ. ಬಟ್ ಆಕೆ ಹೆಲ್ಮೆಟ್ ಹಾಕಿದ್ರು ಕೂಡ ಭೂಮಿ ಕಂಡು ಹಿಡ್ದೇ ಬಿಡ್ತಾಳೆ. ಈ ಅಶ್ವಿನಿ ನೀನೇ ಅಲ್ವಾ ಅಶ್ವಿನಿ ಅಂತ ಹೇಳ್ತಿದ್ದಾಗೆ ಯಾವ ಅಶ್ವಿನಿ, ಏನೂ ಇಲ್ಲ ಅಂತ ಹೇಳಿ ಬುರ್ರ ಅಂತ ಗಾಡಿ ಓಡಿಸ್ಕೊಂಡು ಹೋಗೇ ಬಿಡ್ತಾಳೆ. ಬಟ್ ತದನಂತರ ಇಲ್ಲಿ ಭೂಮಿ ಮನೆಯವ್ರು ಎಲ್ಲರೂ ಕೂಡ ಹಾಲ್ನಲ್ಲಿ ಕೂತ್ಕೊಂಡಿರ್ಬೇಕಿದ್ರೆ ಅಯ್ಯೋ ಅಶ್ವಿನಿ ಮತ್ತೆ ಮಂಡ್ಯಾಗ ಬಂದಿದ್ದಾಳೆ ಅಂತ ಹೇಳಿ ಹೆದರ್ಕೊಂಡು ಅಲ್ಲಿಗೆ ಬರ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಅಜಿತ್ ಮನೆಯವ್ರು ಎಲ್ಲರೂ ಕೂಡ ಕೇಳಿದಾಗ ಹೌದು ಲಕ್ಷ್ಮಕ್ಕ ಆ ತರಕಾರಿ ತಗೋತಿದ್ರು, ಕವಿತಮ್ಮಂಗೆ ಗುದ್ಬಿಟ್ಟು ಹೋಗ್ತಾ ಇತ್ತು ಆ ಗಾಡಿ, ಯಾರು ಅಂತ ನೋಡಿದ್ರೆ ಅದು ನಾನು ವಿಡಿಯೋ ಕಾಲಿಂಗಲ್ಲಿ ನೋಡಿದೆ ಅದು ಅಶ್ವಿನಿ, ನಂಗೆ ತುಂಬ ಚೆನ್ನಾಗಿ ನೆನಪಿದೆ ಅದು ಅಶ್ವಿನಿನೇ, ನಂಗೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತು, ಅವಳು ಕಣ್ಗಳಲ್ಲೇ ನೋಡ್ಬೋದು, ನಿಜಕ್ಕೂ ಭಯ ಆಗ್ತದೆ ಅವಳು ಯಾಕೆ ಮಂಡ್ಯಾಗ ಬಂದಿದ್ದಾಳೆ ಅಂತ. ಅಂದಾಗ ಈ ಮನೇಲಿ ಇಬ್ರು ಪೊಲೀಸ್ ಅವರು ಇದ್ದಾರೆ, ಯಾಕೆ ಹೆದರ್ಕೋತೀರಾ ಅದಕ್ಕೆ ಅಂತ ನಚ್ಚಿ ಕೇಳ್ತಿದ್ದಾರೆ. ಈ ಕಡೆ ದೇವಿಯನ್ನೇ ನಿಜಕ್ಕೂ ಆಕೆ ಅಶ್ವಿನಿನ ಅಂತ ಹೇಳಿ ಭೂಮಿಯನ್ನ ಕೇಳಿದಾಗ ಹೌದು ಅಮ್ಮ ನಿಜವಾಗ್ಲೂ ಅದು ಅಶ್ವಿನಿನೇ, ಆದ್ರೆ ಇವಾಗ ಅವಳು ಸ್ವಲ್ಪ ಬದಲಾದಾಗಿದ್ಲು, ಅವಳ ಡ್ರೆಸ್ಸಿಂಗ್ ಸೆನ್ಸ್, ಹೇರ್ ಸ್ಟೈಲ್ ಜೊತೆಗೆ ಅವಳು ಬೈಕಲ್ಲಿ ಬಂದಿದ್ಲು, ನೋಡಿದ್ರೆ ಶ್ರೀಮಂತರು ಮನೆ ಮಗ್ಳ ತರ ಕಾಣಿಸ್ತಾ ಇದ್ಲು ಅಂತ ಭೂಮಿ ಹೇಳ್ತಾರೆ. ನಂತರ ನೋಡು ಭೂಮಿ, ನೀನ್ ಯಾಕೆ ಹೆದರ್ಕೋತಿದ್ಯಾ, ಅವತ್ತೇನೋ ಎಮೋಷ್ನಲಿ ಆಕೆ ನಮ್ಮನ್ನ ಡ್ಯಾಮೇಜ್ ಮಾಡಿರ್ಬೋದು, ಆದ್ರೆ ಈ ಬಾರಿ ಅವಳು ಮನೆಗೆ ಬಂದರೂ ಹೆದರ್ಕೋಬೇಕಾಗಿಲ್ಲ ನಾವು ಅಂತ ಹೇಳಿ ಶ್ರವಣ್ ಅವರು ಕೂಡ ಭೂಮಿಗೆ ಧೈರ್ಯವನ್ನ ತುಂಬ್ತಾರೆ. ತದನಂತರ ಇಲ್ಲಿ ಅಶ್ವಿನಿ ಕವಿತಮ್ಮನ್ನ ನೋಡಿ ಇದು ಶಾರದಾ ಅಲ್ವಾ ಅಂತ ಹೇಳಿ ಅಲ್ಲೇ ಗಮನಿಸಿರ್ತಾಳೆ. ಹಾಗಾಗಿ ಲಕ್ಷ್ಮಕ್ಕ ಅವರ ಮನೆಗೆ ಹೋಗಿದ್ದ ಇಲ್ಲಿ ಅವರನ್ನ ಇಟ್ಕೊಂಡು ಎಳ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಲಕ್ಷ್ಮಕ್ಕ ಅವ್ರ ಮನೆಗೆ ಸರ್ವೆ ಮಾಡಲಿಕ್ಕೆ ಅಂತ ನೆಪ ಇಟ್ಕೊಂಡು ಹೋಗಿದ್ದಾಳೆ. ನಿಮ್ಮ ಮನೇಲಿ ಯಾರಿದ್ದೀರಾ, ಎಷ್ಟು ಜನ ಇದ್ದೀರಾ, ನಾನು ಸರ್ವೆ ಮಾಡಲಿಕ್ಕೆ ಅಂತ ಬಂದಿದ್ದೇನೆ, ನಿಮ್ಮ ಆಧಾರ್ ಕಾರ್ಡ್ ಏನು ಅಂತ ಎಲ್ಲಾನು ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಕವಿತಮ್ಮ ಬರ್ತದಾಗೆ ಇವ್ರು ಯಾರು ಅಂದಾಗ ಅವ್ರು ನಮ್ಮ ನೆಂಟರು ಅಂತ ಹೇಳಿ ಲಕ್ಷ್ಮಕ್ಕವರು ಹೇಳ್ತಾರೆ. ಇಂಥ ಕಡೆ ಅಜಿತ್ ಬರ್ಡೇ ಸೆಲೆಬ್ರೇಷನ್ಗೆ ಎಲ್ಲಾನು ಕೂಡ ರೆಡಿ ಮಾಡ್ಕೋಬೇಕಾಗಿದೆ. ಬಟ್ ಅಜಿತ್ ಹೊರಗಡೆನೇ ಇದ್ದಾರೆ, ಹೇಗಾದ್ರೂ ಮಾಡಿ ಅಜಿತ್ನ ರೂಮಿಗೆ ಕಳಿಸ್ಬೇಕಲ್ಲ ಅಂತ ಅನ್ಕೊಂಡಿದ್ದೆ ಭೂಮಿ. ಈಗಲೇ ಅಜಿತ್ ಸಾಹೇಬ್ರನ್ನ ರೂಮಿಗೆ ಕಳಿಸ್ತೀನಿ ಅಂತ ಹೇಳಿ, ಸಾಹೇಬ್ರೆ ನಿಮ್ಗೇನೋ ಕೆಲಸ ಇತ್ತು ಅಂತ ಹೇಳ್ತಿದ್ರಲ್ಲ, ಹೋಗ್ಬಿಟ್ಟು ಮೆಸೇಜ್ ಮಾಡ್ತಿದ್ರಲ್ಲ, ಇದನ್ನೇ ಇಟ್ಕೊಂಡು ರೂಮಲ್ಲಿ ಮಾಡಿ ಸುಮ್ಮನೆ ಯಾಕೆ ಕಾಲು ನೋಯಿಸ್ಕೋತೀರಾ ಅಂತ ಹೇಳ್ತಿದ್ರ. ಇಲ್ಲ, ನಾನು ಅಜ್ಜಿ ಹತ್ರ ಎಣ್ಣೆ ಹಾಕಿಸ್ಕೋಬೇಕು ಅಂತ ಹೇಳಿ ಪಲ್ಲವಿ ಕ ಅಕ್ಕನ ಹತ್ರ ಎಣ್ಣೆ ತರಿಸ್ಕೊಂಡು ಅಜ್ಜಿ ಹತ್ರ ಎಣ್ಣೆ ಮಸಾಜ್ ಮಾಡಿಸ್ಕೋತಿದ್ದಾರೆ. ಇತ್ತ ಕಡೆ ಸಂಗೀತ ಅವರೇ ಭೂಮಿನ ಕರ್ತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಬಾ ಭೂಮಿ, ನಾವು ಮಾಡ್ಕೊಳ್ಳೋಣ ಅಡ್ಗೆನ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾರೆ. ಅತ್ತ ಕಡೆ ಇಲ್ಲಿ ಭೂಮಿ ಅಡ್ಗೆ ಮಾಡ್ತಾ ಇರ್ಬೇಕಿದ್ರೆ ಆಕೆಗೆ ಒಂದ್ ರೀತಿ ಬಿಕ್ಕಳಿಕೆ ಶುರು ಆಗತ್ತೆ. ಏನಪ್ಪಾ ಇದು, ಯಾರು ನೆನ್ಸ್ಕೋತಿರ್ಬೋದು, ಅಜಿತ್ ಅಣ್ಣ ಅಂತೂ ಇಲ್ಲೇ ಇದ್ದಾನೆ, ಯಾರು ನೆನ್ಸ್ಕೋತಿರ್ಬೋದು ಅದಕ್ಕೆ ಅಂತ ನಚ್ಚಿ ಕೇಳ್ತಿದ್ದಾರೆ. ಶ್ರವಣ್ ಕೂಡ ಅಲ್ಲೇ ಇದ್ದಾರೆ, ಯಾರು ಅಂತ ಗೊತ್ತಾಗ್ತಿಲ್ಲ. ಕವಿತಮ್ಮ ಏನಾದರೂ ಇರ್ಬೋದಾ, ಕವಿತಮ್ಮ ಹಂಗೇನು ಎಂತು ಅವರು ಹೇಗಿದ್ದಾರೆ ಅಂತ ನಾನು ವಿಚಾರಿಸ್ಕೊಳ್ಳೇ ಇಲ್ಲ ಅಂತ ಹೇಳಿ ಅತ್ತ ಕಡೆ ಲಕ್ಷ್ಮಕ್ಕಂಗೆ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ಆಧಾರ್ ಕಾರ್ಡ್ ತರ್ತೀನಿ ಅಂತ ಲಕ್ಷ್ಮಕ್ಕ ಒಳಗಡೆ ಹೋಗ್ತದಾಗೆ ಕವಿತಮ್ಮನ ಇಟ್ಕೊಂಡು ಎಳ್ಕೊಂಡು ಹೋಗೋದಕ್ಕೆ ಅಶ್ವಿನಿ ಸತ್ವಾಗ್ತದಾಳ. ಅದರ ನಡುವೆ ಈ ಕಡೆ ಭೂಮಿ ಕಾಲ್ ಮಾಡಿದ್ದೆ, ಲಕ್ಷ್ಮಕ್ಕ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೇನೆ ಅಕ್ಕಗೆ ಆಧಾರ್ ಕಾರ್ಡ್ ಕೊಡ್ತಾರೆ. ಇಷ್ಟರಲ್ಲಿ ಆ ಅಶ್ವಿನಿ ಕವಿತಮ್ಮನ್ನ ಬಿಟ್ಟು ಬಿಟ್ಟಿರ್ತಾಳೆ. ನಂತರ ಆಧಾರ್ ಕಾರ್ಡ್ ತಗೊಂಡಿದ್ದೆ ಅಲ್ಲೇ ಇಟ್ಟು ಹಾಗೆ ಮಾಸ್ಕ್ ಹಾಕೊಂಡು ಸ್ಪೆಕ್ಸ್ ಹಾಕೊಂಡು ಹೊರಟೆ ಬಿಡ್ತಾಳೆ. ಈ ಕಡೆ ಭೂಮಿ ಲಕ್ಷ್ಮಕ್ಕನ ಹತ್ರ ಕವಿತಮ್ಮ ಹೇಗಿದ್ದಾರೆ, ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳೇ ಇಲ್ಲ, ಆರಾಮಾಗಿದ್ದಾರಲ್ವಾ ಅಂತೆಲ್ಲ ಕೇಳಿದಾಗ ಖಂಡಿತ ಆರಾಮಾಗಿದ್ದಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಸರಿ ಆಯ್ತು ಅಂತ ಹೇಳಿ ಕಾಲ್ ಕಟ್ ಮಾಡಿದಾಗ ಆರಾಮಾಗಿದ್ದಾರ, ಈಗ ಸರಿ ಹೋಯ್ತಾ ನಿನ್ನ ಮನಸ್ಥಿತಿ ಅಂತ ಶ್ರವಣ್ ಮತ್ತೆ ನಚ್ಚಿ ಕೇಳ್ತಿದ್ದಾರೆ. ಹಾ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ. ತದನಂತರ ಹೊರಗಡೆ ನಚ್ಚಿ ಮತ್ತೆ ಭೂಮಿ ಎಲ್ಲರೂ ಕೂಡ ಕುತ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಅಜಿತ್ ಬರ್ತಾರೆ. ಏನ್ ಮಾಡ್ತಿದ್ಯಾ ಭೂಮಿ, ರೂಮಲ್ಲಿ ಏನೋ ಕೆಲಸ ಇದೆ ಅಂತ ಹೇಳ್ತಿದ್ಯಲ್ಲ, ಹೋಗಿ ಕೆಲಸ ಮಾಡ್ಬೇಕಲ್ವಾ ಅಂದಾಗ ನನ್ಗೇನೋ ಕೆಲಸ ಇಲ್ಲ, ನಾನು ಯಾವಾಗ ಹೇಳ್ದೆ ರೂಮ್ ಕ್ಲೀನ್ ಮಾಡಬೇಕು ಕೆಲಸ ಇದೆ ಅಂತ ಅಂತ ಭೂಮಿ ಹೇಳ್ತಿದ್ದಾಳೆ. ನಂತರ ಎಲ್ಲರೂ ಕೂಡ ನಮಗೆ ಕಾಫಿ ಟೀ ಬೇಕು ಅಂದಾಗ ಎಲ್ರಿಗೂ ಕೂಡ ಯಾರಿಗೆ ಬೇಕು ಕಾಫಿ ಯಾರಿಗೆ ಬೇಕು ಟೀ ತಂದು ಕೊಡ್ತೀನಿ ಅಂದಾಗ ಏನೂ ಬೇಡ, ನೀನು ಹೋಗಿ ರಸ್ ತಗೊಂಡು ನಾನೇ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾರೆ. ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ಎಲ್ಲರೂ ಹಾಡಿ ಹೋಗ್ಲಿತ್ತಿದ್ದಾರೆ. ಇದ್ರ ನಡುವೆ ಸತ್ಯನ ಅಚ್ಯುತ ನಿನ್ ಜೊತೆ ಮಾತನಾಡಬೇಕು ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಶ್ರವಣ್ ಅವರು ಇಲ್ಲೇ ಮಾತನಾಡಬಹುದಲ್ವಾ ಅಂದಾಗ ಇಲ್ಲ ಅಲ್ಲ, ಅದನ್ನೆಲ್ಲ ಹೀಗೆ ನಿಂತ್ಕೊಂಡು ಕೂತ್ಕೊಂಡಾಗೆಲ್ಲ ಮಾತನಾಡೋಕ್ಕಾಗೋದಿಲ್ಲ, ಕೆಲವೊಂದು ಮಾತುಗಳನ್ನ ಆಡ್ಬೇಕು ಅಂದಾಗ ಆಡ್ಬಿಡ್ಬೇಕು, ಅನ್ಸ್ದಾಗ ಪ್ರೀತಿಯನ್ನ ಹೇಳ್ಬಿಡ್ಬೇಕು ಅಂತ ಹೇಳಿ ಭೂಮಿಗೆ ಅಚ್ಯುತ್ಗೆ ಅರ್ಥ ಮಾಡಿಸೋ ರೀತಿಯಲ್ಲಿ ಮಾತನಾಡಿ ಇಲ್ಲಿ ಸತ್ಯನ ಅಚ್ಯುತ್ನ ಕರ್ಕೊಂಡು ಹೋಗ್ತಾರೆ. ನಂತರ ಆ ಭೂ ಅಚ್ಯುತ್ ಒಂದು ಬರ್ಡೇ ದಿನಾನೇ ಅಲ್ವಾ ನನಗೆ ಪ್ರಮೋಷನ್ ಲೆಟರ್ ಸಿಕ್ಕಿದ್ದು ಅಂತ ಶ್ರವಣ್ ಹೇಳಿದಾಗ ಇಲ್ಲಿ ಭೂಮಿಗೆ ನೆನಪಾಗ್ಬಿಡುತ್ತೆ, ಅಯ್ಯೋ ಸಾಹೇಬ್ರು ಲೆಟರ್ ಬರಿ ಅಂತ ಹೇಳಿದ್ರು, ಮೊದಲು ಎಲ್ಲ ಕೆಲಸ ಮುಗಿಸಿ ಹೋಗಿ ಲೆಟರ್ ಬರಿಬೇಕು ಅಂತ ಅನ್ಕೋತಾಳೆ. ಇತ್ತ ಕಡೆ ಅಚ್ಯುತ್ ಮತ್ತೆ ಸತ್ಯನ ಇಬ್ರು ಕೂಡ ಭೂಮಿಗೆ ಏನ್ ಅನ್ಸಿರ್ಬೋದು ತನ್ನ ಬಗ್ಗೆ ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಅವತ್ತು ಅಶ್ವಿನಿ ಆ ನನಗೆ ಊಟ ತಂದಾಗ ಕೋಪ ಬಂದು ಅವಳು ಕೈ ಮೇಲೆ ಟೀ ಚೆಲ್ಲಿದ್ಲು, ಬಟ್ ಆಗ ನನ್ಗನ್ಸದ್ದು ಭೂಮಿಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ, ನೋಡ್ಬೇಕು ಆ ಲೆಟರಲ್ಲಿ ಏನ್ ಬರೀತಾಳೆ ಅಂತ, ಖಂಡಿತ ನಿಜನೇ ಬರೀತಾಳೆ ಅಂತ ಅನ್ಕೊಂಡಿದ್ದೀನಿ ಅಂತ ಸತ್ಯನ ಹತ್ರ ಅಚ್ಯುತ್ ಹೇಳ್ತಿದ್ದಾರೆ. ಇತ್ತ ಕಡೆ ಭೂಮಿ ಕೂಡ ಲೆಟರ್ ಬರೀತಿದ್ದಾಳೆ. ಸತ್ಯನ ಮತ್ತೆ ಅಚ್ಯುತ್ ಇಬ್ರು ಕೂಡ ಇಣಕೆ ಇಣಕೆ ನೋಡ್ತಿದ್ದಾರೆ. ಕೊನೆಗೂ ಇಲ್ಲಿ ಭೂಮಿ ತನ್ನ ಮನಸ್ಸಿನ ಭಾವನೆಯನ್ನ ಲೆಟರ್ ಅಲ್ಲಿ ಬರೆದು ಅಚ್ಯುತ್ ಕೈಗಿಟ್ಟೇ ಬಿಟ್ಲ. ಆತ ಕಡೆ ಬರ್ಡೇ ದಿನಾನೇ ಅಶ್ವಿನಿ ಶಾರದವ್ರನ್ನ ಕರ್ಕೊಂಡು ಈಕೆನೆ ತನ್ನ ತಾಯಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದೇ ಬಿಟ್ಲ. ಈ ಕಡೆ ದೇವಯಾನಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡೋ ಸಮಯ ಬಂದಾಯ್ತಾ. ಆ ದೇವಯಾನಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ಬಿಟ್ಲ ಅಶ್ವಿನಿ. ಏನಾಯ್ತು ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.